ಇನ್ನು ಅಂಗನವಾಡಿ ಸಹಾಯಕಿ ಹುದ್ದೆಗೆ ಲಂಚದ ಬೇಡಿಕೆ ಆರೋಪ ಬೀದರ್ನಲ್ಲಿ ಕೇಳಿಬಂದಿತ್ತು. ಇನ್ನು ವಿಶೇಷ ಅಂದ್ರೆ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರ ತವರು ಕ್ಷೇತ್ರ ಭಾಲ್ಕಿಯಲ್ಲಿಯೇ ಇಂತಹ ಒಂದು ಪ್ರಕರಣ ಕಂಡು ಬಂದಿತ್ತು. ಇವತ್ತು ಬೀದರ್ನಲ್ಲಿ ಸಚಿವ ಈಶ್ವರ್ ಖಂಡ್ರೆ ಈ ಒಂದು ವಿಷಯಕ್ಕೆ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಅಂಗನವಾಡಿ ನೇಮಕಾತಿಯಲ್ಲಿ ದೂರು ಬಂದಿದ್ದು ತನಿಖೆಗೆ ಆದೇಶವನ್ನ ನೀಡಿದ್ದೇನೆ. ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ತನಿಖೆ ನಡೆಯುತ್ತಿದೆ. ತನಿಖಾ ವರದಿ ಬಂದ ಮೇಲೆ ಸಂಬಂಧಪಟ್ಟವರ ಮೇಲೆ ಕ್ರಮ ಆಗುತ್ತೆ. ಸಾರ್ವಜನಿಕರು ಭ್ರಷ್ಟಾಚಾರಕ್ಕೆ ಆಸ್ಪದ ಕೊಡಬಾರದು ಅಂತ ಈಶ್ವರ್ ಖಂಡ್ರೆ ಹೇಳಿದ್ದಾರೆ. ವಿನಾಕಾರಣ ನಿಮ್ಮ ದುಡ್ಡನ್ನ ಯಾರಿಗೂ ಕೊಡಬೇಡಿ, ಮೆರಿಟ್ ಆಧಾರದ ಮೇಲೆ ನೇಮಕಾತಿ ನಡೆಯುತ್ತೆ. ಮೆರಿಟ್ ಬಿಟ್ಟು ಆಯ್ಕೆ ಮಾಡಿದ್ರೆ ಕ್ರಿಮಿನಲ್ ಮೊಕದ್ದಮೆಯನ್ನ ಹಾಕ್ತೀವಿ. ನೇಮಕಾತಿ ಅಕ್ರಮದಲ್ಲಿ ಯಾರೇ ಇದ್ರೂ ಕೂಡ ಅವ್ರನ್ನ ಬಿಡುವಂತಹ ಮಾತೇ ಇಲ್ಲ. ಆದರೆ ಸಾರ್ವಜನಿಕರು ಭ್ರಷ್ಟಾಚಾರಕ್ಕೆ ಆಸ್ಪದ ಕೊಡದಂತೆ ಈಶ್ವರ್ ಖಂಡ್ರೆ ಕರೆ ನೀಡಿರುವಂತಹದ್ದು. ಯಾಕಂದ್ರೆ ಈ ಒಂದು ಸಿ ಡಿ ಪಿ ಒ ಕಚೇರಿ ಇರ್ಬೋದು, ಬೇರೆ ಬೇರೆ ಇಲಾಖೆಗಳಲ್ಲಿಯೂ ಕೂಡ ಈ ರೀತಿಯ ಭ್ರಷ್ಟಾಚಾರ ಜಿಲ್ಲೆಯಲ್ಲಿ ದಿನೇ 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 ಹೆಚ್ಚಾಗ್ತಾನೆ ಇದೆ. ಏನು ಇವಾಗ ಒಂದು ಅಂಗನವಾಡಿ ಸಹಾಯಕಿ ಹುದ್ದೆಗೆ ಒಂದರಿಂದ ಎರಡು ಲಕ್ಷ ರೂಪಾಯಿ ಬೇಡಿಕೆ ಬರುತ್ತೆ ಅಂದ್ರೆ ಭ್ರಷ್ಟಾಚಾರ ಯಾವ ಮಟ್ಟಿಗೆ ಹೋಗಿದೆ. ಅದಕ್ಕೆ ಸಾರ್ವಜನಿಕರು ಇವುಗಳಿಗೆಲ್ಲ ಆಸ್ಪದ ಕೊಡಬಾರ್ದು ಅಂತ ಸಚಿವ ಈಶ್ವರ್ ಖಂಡ್ರೆ ಇವತ್ತು ಬೀದರ್ನಲ್ಲಿ ಹೇಳಿರುವಂತದ್ದು. ಬನ್ನಿ, ಈಶ್ವರ್ ಖಂಡ್ರೆ ಅವ್ರು ಏನ್ ಹೇಳಿದ್ದಾರೆ ನೋಡ್ಕೊಂಡು ಬರೋಣ.
ಈಗಾಗಲೇ ಅಂಗನವಾಡಿ ನೇಮಕಾತಿಯಲ್ಲಿ ಏನು ದೂರುಗಳು ಬಂದಿದೆ ಅದ್ರ ಬಗ್ಗೆ ತನಿಖೆಗೆ ಆದೇಶ ಕೊಟ್ಟಿದ್ದೇನೆ. ಜಿಲ್ಲಾಧಿಕಾರಿಯವರು, ಎ ಸಿ ಅವರು ಕೂಡಿ ತನಿಖೆ ಮಾಡ್ತಾ ಇದ್ದಾರೆ. ತನಿಖಾ ವರದಿ ಬಂದ ಮೇಲೆ ಸಂಬಂಧಪಟ್ಟವರ ಮೇಲೆ ಕ್ರಮ ಆಗ್ತದೆ. ಭ್ರಷ್ಟಾಚಾರಕ್ಕೆ ನೀವು ಆಸ್ಪದ ಕೊಡಬೇಡಿ. ಯಾರೋ ಬರ್ತಾರೆ, ಮೆರಿಟ್ ಆಧಾರದ ಮೇಲೆ ಆಯ್ಕೆ ಆಗ್ತಾರೆ. ಮೆರಿಟ್ ಆಧಾರದ ಮೇಲೆ ಆಯ್ಕೆ ಆಗಿದ್ದು ಯಾರಾದರೂ ಆಯ್ಕೆ ಆಗಿದ್ದಂಥ ಪ್ರತಿ ಇಟ್ಕೊಂಡು ಬ್ಲ್ಯಾಕ್ಮೇಲ್ ಮಾಡಲಿಕ್ಕೆ ಮಧ್ಯವರ್ತಿಗಳಿರ್ಬೋದು, ಅಧಿಕಾರಿಗಳಿರ್ಬೋದು, ರಾಜಕಾರಣಿಗಳಿರ್ಬೋದು, ಅದಕ್ಕೆ ಯಾರೂ ಇಂಬು ಕೊಡೋದು ಬೇಡ, ಸಹಕಾರ ಮಾಡೋದು ಬೇಡ. ನಿಮ್ಮ ದುಡ್ಡು ವಿನಾಕಾರಣ ಯಾರಿಗೂ ಕೊಡಲಿಕ್ಕೆ ಹೋಗಬೇಡಿ. ಹಿಂದೆನೂ ಮಾಧ್ಯಮದಲ್ಲಿ ನಾನು ಹೇಳಿದ್ದೇನೆ, ಮೆರಿಟ್ ಬಿಟ್ಟು ರೋಸ್ಟರ್ ಬಿಟ್ಟು ಹೋಗೋದಿಲ್ಲ. ಯಾರಾದರೂ ಆ ರೀತಿ ಹೋಗಿದ್ರೆ ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹಾಕ್ತೀವಿ. ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಯಾರೇ ಇರಲಿ, ಈ ನೇಮಕಾತಿಯಲ್ಲಿ ಯಾರು ಅಕ್ರಮ ಮಾಡ್ತಾರೆ ಅವ್ರು ಯಾರಿಗೂ ಬಿಡೋದಿಲ್ಲ. ಅಕ್ರಮ ಮಾಡಿದಂಥದ್ದು ಸರ್ಕಾರದ ಗಮನಕ್ಕೆ ಬಂದರೆ ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹಾಕ್ತೀವಿ. ಅದಕ್ಕೆ ವಿನಂತಿ ಏನು ತಮ್ಮ ಮುಖಾಂತರ ಅಂದರೆ, ಸಾರ್ವಜನಿಕರು ಮತ್ತು ಯಾರ್ಯಾರೀಗ ಆಯ್ಕೆಯಲ್ಲಿ ಈಗ ಭಾಗವಹಿಸಿದ್ದಾರೆ ಅವ್ರು ಯಾರು ಯಾವುದೇ ಅಮಿಷಕ್ಕೆ ಒಳಗಾಗಬೇಡಿ, ಭ್ರಷ್ಟಾಚಾರಕ್ಕೆ ಸಹಕಾರ ಮಾಡಬೇಡಿ. ಇದು ನನ್ನ ವಿನಂತಿ.